ನಿನ್ನೆ ಕಮಿಷನರ್ ಆಫೀಸಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇವತ್ತು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ 3 ಯೂಟ್ಯೂಬ್ ಚಾನಲ್ಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. FIR ಆಗಿದೆ. ಒಂದು ಮೈಸೂರು ಮ್ಯಾಂಗೋ ಅಂತ, ಇನ್ನೊಂದು ಫೈರ್ ಸೂರಿ, ಮತ್ತೊಂದು ಕರ್ನಾಟಕ ಟ್ರೋಲ್ ಅಂತ. ಕಾರಣ ಇಷ್ಟೇ, ನನಗೆ BTV ಚಾನಲಿಂದ ಅನ್ಯಾಯ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋ ಮಾಡಿರ್ತೀನಿ. ಆದರೂ ಮೈಸೂರು ಮ್ಯಾಂಗೋ ಯೂಟ್ಯೂಬ್ ಚಾನಲ್ನಲ್ಲಿ ಅದನ್ನು ತಿರುಚಿ ಇತರ ಮಾಧ್ಯಮಗಳಿಗೂ ಹೇಳಿದ್ದೀನಿ ಅಂತ ಅಪಪ್ರಚಾರ ಮಾಡಿರ್ತಾರೆ. ಅದ್ರ ಜೊತೆಗೆ ಅತ್ಯಾಚಾರವಾದ ಮಹಿಳೆಯ ನೈಜ ಘಟನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡದೆ ಹಣ ಕೊಟ್ಟು ನಾನು ವಿಡಿಯೋ ಮಾಡಿಸಿದ್ದೀನಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಆರೋಪ ಮಾಡಿ ಅದನ್ನು ಬಿಂಬಿಸಿ ತುಚ್ಛವಾಗಿ ಅಣುಕಿಸಿ ತೇಜೋವಧೆಯನ್ನು ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ಅತ್ಯಾಚಾರಕ್ಕೊಳಗಾದ ಮಹಿಳೆಯ ನೈಜ ಘಟನೆಯನ್ನು ಪೂರ್ಣ ಪ್ರಮಾಣದಲ್ಲಿ ತಿಳಿದುಕೊಳ್ಳದೆ ತುಚ್ಛವಾಗಿ ನಿಂದಿಸಿ, ಅನುಮಾನಿಸಿ, ಅಣಕಿಸಿದ ಪರಿಣಾಮ ಇಂದು ಆಕೆ ಕೆಲಸ ಮಾಡ್ತಾ ಇದ್ದ ಜಾಗದಿಂದ ಅವರನ್ನು ಹೊರಹಾಕಿದ್ದಾರೆ ಮತ್ತು ಮನೆಯ ಮಾಲೀಕರು ಆಕೆಯ ಮನೆಯನ್ನು ಖಾಲಿ ಮಾಡುವಂತೆ ತಾಕೀತು ಮಾಡಿರ್ತಾರೆ. ಈ ಮೂಲಕ ಆಕೆಯ ಜೀವನವನ್ನ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ಈ ಮೇಲ್ಕಂಡ ವಿಷಯಗಳ ವಿಡಿಯೋಗಳನ್ನು ನೋಡುವಂತೆ ಪ್ರೋತ್ಸಾಹಿಸಿದಂಥ ಫೈರ್ ಸೂರಿ ಯೂಟ್ಯೂಬ್ ಚಾನೆಲ್ ಮೇಲೂ ಕೂಡ FIR ದಾಖಲಾಗಿದೆ. ಅಷ್ಟೇ ಅಲ್ಲದೆ ಕರ್ನಾಟಕ ಟ್ರೋಲ್ ಯೂಟ್ಯೂಬ್ ಚಾನೆಲ್ನಲ್ಲಿ ಲೈಂಗಿಕ ಕಿರುಕುಳಕ್ಕೆ ಪ್ರಚೋದನೆ ಕೊಡುವಂತಹ ಹೇಳಿಕೆಗಳು ಮತ್ತು ಫೋಟೋಗಳನ್ನು ಬಳಸಿ ಸಮಾಜದಲ್ಲಿ ಅತ್ಯಾಚಾರಕ್ಕೊಳಗಾದ ಮಹಿಳೆಯ ತೇಜೋವಧೆ ಮಾಡಿರುವುದಷ್ಟೇ ಅಲ್ಲದೆ ನನ್ನ ಅನುಮತಿ ಇಲ್ಲದೆ ನನ್ನ ಫೋಟೋಸ್ ವಿಡಿಯೋಸ್ಗಳನ್ನು ಬಳಸಿಕೊಂಡು ಅವರ ಚಾನಲ್ನಲ್ಲಿ ನಿರಂತರವಾಗಿ 4.5 ನಿಮಿಷಗಳ ಕಾಲ ನನ್ನ ವ್ಯಕ್ತಿತ್ವವನ್ನು ತುಚ್ಛವಾಗಿ ಮಾತನಾಡೋ ಮೂಲಕ ಚಾರಿತ್ರ್ಯವಧೆಯನ್ನು ಮಾಡಿರ್ತಾರೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ 3 ಯೂಟ್ಯೂಬ್ ಚಾನಲ್ಗಳ ಮೇಲೆ FIR ದಾಖಲಾಗಿದೆ. ಅತ್ಯಾಚಾರಕ್ಕೊಳಗಾದ ಮಹಿಳೆಯೂ ಕೂಡ ಕಮಿಷನರ್ ಆಫೀಸಲ್ಲಿ ಮತ್ತೊಂದು ಕಂಪ್ಲೇಂಟನ್ನು ನೀಡಿರ್ತಾರೆ. ಸದ್ಯದಲ್ಲೇ ಈ 3 ಯೂಟ್ಯೂಬ್ ಚಾನಲ್ಗಳ ವಿರುದ್ಧ ನಮ್ಮ ವಕೀಲರಾದಂತಹ BS ಸಿದ್ದರಾಜುರವರು ಮಾನನಷ್ಟ ಮೊಕದ್ದಮೆಯ ಜೊತೆಗೆ ಕ್ರಿಮಿನಲ್ ಕೇಸನ್ನು ಹೂಡಲಿದ್ದಾರೆ. ನಿಮ್ಮ ಬಳಿ ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ, ಅಡ್ರೆಸ್ ಇದ್ದರೆ, ಫೋನ್ ನಂಬರ್ ಇದ್ದರೆ, ಇನ್ನಿತರ ಡಾಕ್ಯುಮೆಂಟ್ಸ್ಗಳಿದ್ದರೆ ಇನ್ಸ್ಟಾಗ್ರಾಮ್ನಲ್ಲಿ DM ಮಾಡೋ ಮೂಲಕ ನನಗೂ ಕೂಡ ಮಾಹಿತಿ ಕೊಡ್ಬೋದು. ನಾನೇನಾದರೂ ತಪ್ಪು ಮಾಡಿದರೆ, ತಪ್ಪು ಅಂತ ಹೇಳಿದ್ರೆ ಅದನ್ನು ತಿದ್ಕೊಳ್ಳುವಂತಹ ಪ್ರಯತ್ನ ಪಡ್ತೀನಿ. ಆದರೆ ಟ್ರೋಲ್ ಮತ್ತು ರೋಸ್ಟನ್ನ ಹೆಸರಲ್ಲಿ ಇಲ್ಲದೇ ಇರುವುದನ್ನು ಇರೋ ರೀತಿ ಬಿಂಬಿಸಿ ನನ್ನನ್ನು ತೋರಿಸಿದ್ರೆ ಮತ್ತು ನನ್ನ ಚಾರಿತ್ರ್ಯವಧೆ ಮಾಡಿದ್ರೆ ನಾನು ಡೆಫಿನೆಟ್ಲಿ ಅವರ ವಿರುದ್ಧ ಆ್ಯಕ್ಷನ್ ತಗೊಂಡೇ ತಗೊತೀನಿ. ನಾನು ಇದುವರೆಗೂ ದರ್ಶನ್ ಅವ್ರದ್ದು ವಿಡಿಯೋಗಳನ್ನ ಮಾಡ್ಕೊಂಡು ಬಂದಿರ್ಬೋದು.
7-8 ಸಾವಿರ ವಿಡಿಯೋ ಇದೆ. ಎಲ್ಲವೂ ಕೂಡ ಅವರ ಅಭಿಮಾನಿಗಳು ಅವರು ಸಹಾಯ ಮಾಡಿರುವಂತಹ ವಿಡಿಯೋಗಳಿದೆ. ಆದರೆ ನಾನು ಯಾರ ತಂಟೆಗೂ ಹೋಗಿಲ್ಲ ಮತ್ತು ಯಾರನ್ನೂ ಹೀಯಾಳಿಸಿ ತುಚ್ಛವಾಗಿ ನೀಚವಾಗಿ ಮಾತಾಡಿಲ್ಲ. ಆದರೂ ಕೂಡ ನನಗಷ್ಟು ಜನ ಟಾರ್ಗೆಟ್ ಮಾಡ್ತೀರಾ, ನನಗೆ ತೊಂದರೆ ಕೊಡ್ತೀರಾ ಅಂದರೆ ನಾನು ನನಗಾಗ್ತಿರೋ ಅನ್ಯಾಯಕ್ಕೆ ನಾನು ನ್ಯಾಯ ಕೇಳೇ ಕೇಳ್ತೀನಿ. ಅದರ ವಿರುದ್ಧ ನಾನು ಹೋರಾಟ ಮಾಡೇ ಮಾಡ್ತೀನಿ. ಇದಕ್ಕೆ ನನಗೆ ಸಹಾಯ ಮಾಡಿದ ನನ್ನ ಸ್ನೇಹಿತರಿಗೆ, ವಕೀಲರಿಗೆ, ಹಾಗೆಯೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಧನ್ಯವಾದಗಳು.